ಹಾಯ್ ಫ್ರೆಂಡ್ಸ್, ಯುನಿಕ್ ವರ್ಲ್ಡಿಂದ ಶಾರದಾ ಭಟ್ ಮಾತಾಡ್ತಿದ್ದೇನೆ. ನಿಮಗೊಂದು ವಿಚಿತ್ರವಾದಂತಹ ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ. ಈ ಕತೆ ಶುರುವಾಗೋದು ಸಾಧಾರಣ ಅಂತ ಹೇಳಿದ್ರೆ 18ನೇ ಶತಮಾನದಿಂದ ಇರ್ಬೋದು. ಇದಕ್ಕೆ ಒಳಕಲ್ಲು ಅಥವಾ ರುಬ್ಬುವ ಕಲ್ಲು ಅಂತ ಹೇಳ್ತಾರೆ. ಈ ಕಲ್ಲೇನಾದ್ರೂ ನೋಡ್ತಾ ಇದ್ದೀರಿ ಅಂತ ಹೇಳ್ತೇನೆ. ನೋಡಿ, ಪಾಚಿ ಕಟ್ಟಿದೆ, ಮೇಲ್ಗಡೆ ಗುಟ್ಟ ಹೊಡಿಲಿಕ್ಕೆ ರೆಡಿ ಹಾಕೊಂಡಿದೆ. ಈ ಕಲ್ಲೇನಾದ್ರೂ ಮಾತಾಡ್ಲಿಕ್ಕೆ ಶುರು ಮಾಡಿ ಬಿಟ್ರೆ ಆ ಕಲ್ಲೇ ತನ್ನ ನೋವನ್ನ ತಾನೇ ತೆರ್ಕೊಳ್ಳತ್ತೇನೋ. ಇದು ನಿಜವಾಗ್ಲೂ ಇದು ಬೇರೆಯವ್ರ ಮನೆದಲ್ವೇ ಅಲ್ಲ, ನಮ್ಮ ಮನೆಯಲ್ಲೇ ಇರುವಂತ ಮೂಲೆ ಗುಂಪಾದಂತ ಒಂದು ವಸ್ತುಗಳಲ್ಲಿ ಇದು ಸಹ ಒಂದು ಅಂತ ಹೇಳ್ಬೋದು. ನಂತರ ಯಾರು ಹೋಗ್ತಾರೆ ಯಾರು ಬರ್ತಾರೆ ನನಗೂ ಗೊತ್ತಿಲ್ಲ. ದುರಾಸೆನೋ ಆಸೆನೋ ನನಗೆ ಗೊತ್ತಿಲ್ಲ. ಬಟ್ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಮ್ಗೆ ಅಗತ್ಯಕ್ಕೆ ಒಂದಂತ ಒಂದಿಷ್ಟು ವಸ್ತುಗಳು, ಸುಲಭ ಸೌಲಭ್ಯಗಳು ಸಿಕ್ಕಿದ ನಂತರ ಇಂಥ ವಸ್ತುಗಳನ್ನ ಅಟ್ಲೀಸ್ಟ್ ಒಂದು ಮನೆಯಲ್ಲಿರ್ಲಿ ಅಂತ, ಒಂದೇನೋ ಕರೆಂಟ್ ಇಲ್ಲ ಅಥವಾ ಯಾವುದೋ ಒಂದು ಸಂದರ್ಭಕ್ಕೆ ಬೇಕಾಗಬಹುದು ಅಂತ ಹೇಳುವಂತ ಒಂದು ಉದ್ದೇಶಕ್ಕೆ ಕೂಡ ಈ ವಸ್ತುಗಳನ್ನೆಲ್ಲ ಇಟ್ಕೊಳ್ಳೋದಿಲ್ಲ. ಇಂಥ ವಸ್ತುಗಳ ಪಟ್ಟಿಗೆ ತುಂಬಾ ಹೋಗಿದೆ. ಹಾಗಾಗಿ ವೃದ್ಧಾಶ್ರಮಗಳು ತುಂಬಾ ಜಾಸ್ತಿ ಆಗ್ತಿದೆ. ನಾನು ಇದನ್ನ ಹೇಳ್ತಿರ್ಬೇಕಾದ್ರೆ ನಿಮ್ಗೆ ಕೆಲವು ಚಿತ್ರಗಳು ಅಥವಾ ಪ್ರಕೃತಿ ಸೇರ್ಬೋದು. ಈ ಪ್ರಕೃತಿಯೊಂದಿಗೆ ಯಾವಾಗ ಮನುಷ್ಯ ಬೆರೆಯೋದನ್ನ ಕಡಿಮೆ ಮಾಡ್ದ ಆವಾಗಿಂದಾನೇ ಅನುಕಂಪ, ಕರುಣೆ, ಮಾನವೀಯತೆ ಇದೆಲ್ಲ ಕೂಡ ನಿಮ್ಗೆ ನೋಡಿ ಇದರೊಂದಿಗೆ ಸೇರಿ ಹೋಯ್ತು. ನೋಡಿ, ಅಲ್ಲಿ ಎಲೆ ಇಲ್ಲ. ಈ ಮುಗಿಲು, ಈ ಮರ, ಈ ಹಸಿರು ಏನಕ್ಕಿದೆ? ಮನುಷ್ಯ ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಿದ್ದಾನೆ? ದುರಾಸೆ ಅಷ್ಟೆ. ನಮ್ಮ ಅಪ್ಪ ಅಮ್ಮ ಸಹ ಆ ಕಲ್ಗುಂಡಿನಂತೆ ಒಂದಿನ ಆಗ್ಬಿಟ್ರು ಅಂತ ಹೇಳಿದ್ರೆ ಜೀವನಕ್ಕೆ ಏನೂ ಅರ್ಥನೇ ಇರೋದಿಲ್ಲ ಅಲ್ವಾ? ಯಾಕೋ ಇಂಥದ್ದೆಲ್ಲ ಯೋಚನೆ ಮಾಡಿದಾಗ ನನಗನ್ಸೋದು, ನಾವೆಲ್ಲೋ ತಪ್ತಿದ್ದೇವೆ, ನಾವೆಲ್ಲೋ ಒಂದು ನಮ್ಮ ಇನ್ನೋಸೆನ್ಸಿಯನ್ನ ಕಳ್ಕೊಳ್ತಿದ್ದೇವೆ ಅಂತ. ದಯವಿಟ್ಟು ಪ್ರೇಕ್ಷಕರೇ, ವೀಕ್ಷಕರೇ, ಮನುಷ್ಯರೇ, ನಮ್ಮ ಒಳಗಿನ ಒಂದು ಇನ್ನೋಸೆನ್ಸಿಯನ್ನ ಖಂಡಿತ ಕಳ್ಕೊಳ್ಬೇಡಿ. ಯಾರದ್ದೋ ಮಾತಾಡ್ತೇವೆ, ಬಟ್ ನಮ್ಮನೇಲಿರುವಂತಹ ಒಂದು ಮರ ನೋಡಿ ಎಷ್ಟು ಚೆನ್ನಾಗಿದೆ ಈ ಮರ, ಅದು ಒಂದು ತುಂಡು ಅದನ್ನ ತೆಗೀತಿದ್ರು ಆ್ಯಕ್ಚುಲಿ, ಬಟ್ ನಾನೇ ಅದನ್ನ ಇಟ್ಕೊಂಡಿದ್ದೇನೆ. ಯಾಕೆಂದ್ರೆ ಆ ಕಲ್ ಮೇಲೆ ಕುತ್ಕೊಂಡಾಗ, ಇಂಥ ಮರಗಳ ದಿಬ್ಬಗಳ ಮೇಲೆ ಕುತ್ಕೊಂಡಾಗ ನನಗೆ ಬಾಲ್ಯ ನೆನಪಾಗತ್ತೆ ಅಂತ ಹೇಳುವಂಥ ಉದ್ದೇಶಕ್ಕೆ. ದಯವಿಟ್ಟು ಆ ಬಾಲ್ಯಕ್ಕೆ ಎಲ್ಲರೂ ಮರಳಿ ಅಲ್ಲಿವರೆಗೂ ಇದೇ ಹಸಿರಿನೊಂದಿಗೆ ಜೀವಿಸಿ, ಅಟ್ಲೀಸ್ಟ್ ಮನೆಯಲ್ಲಿ ಒಂದೆರಡು ಪಾಟನ್ನಾದರೂ ನೆಡಿ ಅಂತ ಹೇಳ್ತಾ ಕೇಳ್ಕೊಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಇಷ್ಟ ಆದರೆ ಕಮೆಂಟ್, ಸಬ್ಸ್ಕ್ರೈಬ್, ಶೇರ್ ಏನು ಬೇಕಾದರೂ ಮಾಡಿ. ಧನ್ಯವಾದಗಳು.